ಮಾಜಿ ಶಾಸಕ ಡಿ.ಸಿ. ಗೌರಿಶಂಕರ್ ಅವರ 47ನೇ ವರ್ಷದ ಹುಟ್ಟುಹಬ್ಬವನ್ನು ಅನಾಥಾಶ್ರಮ ಮಕ್ಕಳಿಗೆ ಮತ್ತು ವೃದ್ಧಾಶ್ರಮದ ವೃದ್ಧರಿಗೆ ಸಹಾಯ ನೀಡುವ ಮೂಲಕ ಮಗ ರಾಹುಲ್ ಆಚರಿಸಿದರು. ಮೈದಾಳದ ಶಿವ ಶೈಕ್ಷಣಿಕ ಅನಾಥಾಶ್ರಮದ 135 ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್, ಪೆನ್ಸಿಲ್ ಮತ್ತು ಬ್ಯಾಗ್ ವಿತರಣೆ ಮತ್ತು ವೃದ್ಧಾಶ್ರಮಕ್ಕೆ ಹಣ್ಣು ಹಂಪಲು ಹಾಗೂ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಕ್ಕೆ 10 ಕ್ವಿಂಟಾಲ್ ಅಕ್ಕಿ, ದವಸ ಧಾನ್ಯ ವಿತರಿಸಿದ ರಾಹುಲ್, ನಮ್ಮ ತಂದೆಯ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ಈ ಬಾರಿ ಅನಾಥಾಶ್ರಮದ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಸಹಾಯ ಮಾಡುತ್ತಿರುವುದಾಗಿ ಹೇಳಿದರು. ಇನ್ನು ಗ್ರಾಮಾಂತರ ಕ್ಷೇತ್ರದ ಜನತೆ ನಮ್ಮ ತಂದೆಯವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಬೇಕೆಂದು ಅಂದುಕೊಂಡಿದ್ರು. ಆದರೆ ನಮ್ಮ ತಂದೆಗೆ ಸ್ವಲ್ಪ ಮಂಡಿ ನೋವಿನ ಕಾರಣ ಚಿಕಿತ್ಸೆ ಪಡೆಯುತ್ತಿರುವುದರಿಂದ ಈ ಬಾರಿ ಸರಳವಾಗಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡುತ್ತಿದ್ದು, ಗ್ರಾಮಾಂತರದ ಜನತೆ ನಮ್ಮ ತಂದೆಯವರನ್ನ ಮನೆ ಮಗ ಅಂದುಕೊಂಡಿದ್ದಾರೆ. ಅವರ ಋಣ ನಮ್ಮ ಮೇಲಿದೆ. ಆದ್ದರಿಂದಲೇ ಬಳ್ಳಗೆರೆಯಲ್ಲಿ ಮನೆ ಮಾಡಿ ಅಲ್ಲಿಯೇ ಇದ್ದೇವೆ. ನಮ್ಮ ತಂದೆಯ ಉಸಿರಿರುವ ತನಕ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜನರ ಜೊತೆಯೇ ಇರಲಿದ್ದಾರೆ ಎಂದು ಹೇಳಿದರು.
ಪೆನ್ ಆಗಿರ್ಬೋದು, ಎಲ್ಲ ನನ್ನ ಕೈಲಾದಷ್ಟು ಒಂದು ಕೊಡ್ತಾ ಇದ್ದೀನಿ. ವೃದ್ಧಾಶ್ರಮಕ್ಕೆ ಎಲ್ಲ ಹಿರಿಯರಿಗೂ ಹಣ್ಣು ಹಂಪಲು, ಆಮೇಲೆ ಅವ್ರಿಗೆ ಬೆಡ್ಶೀಟ್ಸು, ಆಮೇಲೆ ಸ್ವೆಟರ್ ಎಲ್ಲರೂ ಎಲ್ಲ ತಂದು ನನ್ನ ಕೈಲಾದಷ್ಟು, ನನ್ನ ಕಡೆಯಿಂದ ಏನು ಅಳಿಲು ಸೇವೆ ಮಾಡ್ಬೋದು, ನನ್ನ ಕೈಲಾದಷ್ಟು ಎಲ್ಲ ತಂದು ಇವತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಅತಿ ಹೆಚ್ಚು ಜನ ಇವತ್ತೆಲ್ಲ ಅಭಿಮಾನಿಗಳು ಬಂದವರು. ಆ ಕಣ್ಣಲ್ಲಿ ನನಗೆ ಒಂದೇ ಕಾಣೋದು ನನಗೆ. ಅಷ್ಟು ಅಭಿಮಾನ ಇಟ್ಕೊಂಡು, ಅಷ್ಟು ಪ್ರೀತಿ ಇಟ್ಕೊಂಡು ಇವತ್ತು ನಮ್ಮ ತಂದೆಯವ್ರ ಪರವಾಗಿ ಬಂದು ಆ ಪ್ರೀತಿ ನನ್ನ ಮೇಲೆ ತೋರಿಸಿದ್ದಾರೆ. ಕ್ಷೇತ್ರದ ಜನದ ಆಶೀರ್ವಾದ. ಕ್ಷೇತ್ರದ ಜನ ಅನ್ನೋಕ್ಕಿಂತ ಎಲ್ಲರೂ ಮನೆ ಮಗ ಅನ್ಕೊಂಡಿದ್ದಾರೆ. ಮನೆ ಮಗ ಆದವನು ಕುಟುಂಬದೊಡನೆ ಇರಬೇಕಲ್ಲ, ಅದಕ್ಕೆ ಕೂಡ ನಾವು ಬಳಗೆರೆಯಲ್ಲೇ ಮನೆ ಮಾಡಿ ನಾವು ಕೊನೆ ಅಂತ ದಿನ ಬಂದಾಗ ಅದು ಈ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಣ್ಣಲ್ಲೇ ಆಗುತ್ತೆ ಅಂತ ಎಲ್ಲರೂ ನಿಮ್ಮ ಮುಖಾಂತರ ಹೇಳ್ತಾ, ನಿಮ್ಮ ಸುದ್ದಿ ಮಾಧ್ಯಮ ಕಡೆಯಿಂದ ನನ್ನ ಪರವಾಗಿ, ಈ ಪುಟಾಣಿ ಮಕ್ಕಳ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ, ನಮ್ಮ ಕ್ಷೇತ್ರದ ಮುಖಂಡರ ಪರವಾಗಿ ನನ್ನ ಪ್ರೀತಿಯ ತಂದೆಗೆ 47ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು.
ಇನ್ನು ವೃದ್ಧಾಶ್ರಮದ ವೃದ್ಧರಿಗೆ ಹಣ್ಣು ಹಂಪಲು ಜೊತೆಗೆ ಸ್ವೆಟರ್ಗಳು ಮತ್ತು ಬೆಡ್ಶೀಟ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಸುರೇಶ್, ರಾಮಣ್ಣ, ಅನಾಥಾಶ್ರಮದ ಲೇಪಾಕ್ಷಯ್ಯ, ಹೆತ್ತೇನಹಳ್ಳಿ ಮಂಜುನಾಥ್, IT ವಿಂಗ ಅಧ್ಯಕ್ಷ ತಿಮ್ಮಸಂದ್ರ ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್, ಗ್ರಾಮ ಪಂಚಾಯಿತಿ ಸದಸ್ಯ ಜನಾರ್ದನ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲಾರು. ಹಾ, ಬಿಡಿ.
ಆಯ್ತು ಆಯ್ತು ಸರಿ, ಉಟ್ಕೊಂಡು ಪ್ಲೇಟ್ ಹೋಳಿಗೆ.
ಮಂಜಣ್ಣ, ಇಲ್ಲಿ ಇಲ್ಲಿ ಈ ಕಡೆ ನೋಡಿ, ತಲೆ.